ನೋಡಿ ನಾನು ಹೇಳಿರ್ತಕ್ಕಂಥದ್ದು ಚನ್ನಪಟ್ಟಣದ ವಿಚಾರದಲ್ಲಿ ಚನ್ನಪಟ್ಟಣದಲ್ಲಿ ನಮಗೆ ಗೌರವ ತಂದು ಕೊಟ್ಟಿದ್ದೀರಾ ಈ ಗೌರವ ಮುಂದೊಂದು ದಿವಸ ನಮ್ಮ ನಾಯಕರಿಗೆ ನಮ್ಮ ಈ ಜಿಲ್ಲೆಯ ನಾಯಕರಿಗೆ ಡಿ ಸಿ ಎಮ್ ಒಂದು ಅವಕಾಶ ಸಿಗ್ತದೆ ಅಂತ ಹೇಳಿದ್ದೀನಿ ನಾನು ನಾಳಿಕೆ ಆಗ್ಬಿಡ್ತಾರೆ ಸಿ ಎಮ್ ಅಂತ ಹೇಳಿದ್ದೀರಾ ಈ ಗೌರವ ಬೇಕಾಗಿತ್ತು ನಮಗೆ ನೀವು ಕೊಟ್ಟಿದ್ದೀರ ಜನ ಚನ್ನಪಟ್ಟಣ ಜನ ನಮ್ಗೆ ಗೌರವ ಕೊಟ್ಟಿದ್ದೀರಾ ಇದು ಮುಂದೆ ಒಂದು ದಿವಸ ನಮ್ಮ ನಾಯಕರಿಗೆ ಅಧಿಕಾರದ ಈ ರಾಜ್ಯದ ಅಧಿಕಾರ ಚುಕ್ಕಂಡ್ ನೀಡೋದಕ್ಕೆ ಒಂದು ಅವಕಾಶ ಸಿಗ್ತದೆ ಅಂತ ಮಾತನ್ನು ಹೇಳಿದ್ದೀನಿ ನೀವು ಅದಕ್ಕೆ ಹಾಕೊಂಡು ನಾಳೆನೆ ಆಗ್ಬಿಡ್ತೀರ ನಂಗೆ ಹೊಡಿತೀರಲ್ಲ ಯಾರು ನಾವು ಯಾರು ಬೆಂಬಲಿಗರು ಅವ್ರ ಬೆಂಬಲಿಗರು ಅಂತ ಏನಿಲ್ಲ ಇಲ್ಲಿ ನಾವೆಲ್ಲ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಬೆಂಬಲಿಗರು ಎಲ್ರಿಗೂ ಅವ್ರವ್ರು ಅವ್ರವ್ರ ಅಭಿಮಾನಿಗಳಿಗೆ ಅವ್ರವ್ರ ಮುಖ್ಯಮಂತ್ರಿ ಆಗಬೇಕು ಅನ್ನೋ ಆಸೆ ಇರ್ತದೆ ರೀ ಪರಮೇಶ್ವರ್ ಅವ್ರಿಗೂ ಅಭಿಮಾನಿಗಳಿದ್ದಾರೆ ಎಂ ಪಾಟೀಲ್ ಅವ್ರಿಗೂ ಅಭಿಮಾನಿಗಳಿದ್ದಾರೆ ಹಂಗೆ ಸತೀಶ್ ಜಾರಕಿಹಿಹ್ಗೂ ಅಭಿಮಾನಿಗಳಿದ್ದಾರೆ ನಮಗೂ ಡಿ ಕೆ ಶಿವಕುಮಾರ್ ಅವ್ರಿಗೂ ಅಭಿಮಾನಿಗಳಿದ್ದಾರೆ ಅವರವ್ರ ಅಭಿಮಾನಿಗಳು ಅವ್ರವ್ರ ನಾಯಕರನ್ನ ಮುಖ್ಯಮಂತ್ರಿ ಆಗಬೇಕು ಅಂತ ಕೇಳೋದ್ರಲ್ಲಿ ತಪ್ಪೇನಿದೆ ನೀವು ಪದೇ ಪದೇ ಅದೇ ಮಾತನ್ನ ಪ್ರಸ್ತಾಪ ಮಾಡ್ತಿರೋದ್ರಿಂದ ಪದೇ ಪದೇ ಏನು ಪ್ರಸ್ತಾಪ ಮಾಡಲ್ಲ ನಾವು ಆ ಸಮಾವೇಶದಲ್ಲಿ ಅಲ್ಲಿ ಅವಶ್ಯಕತೆ ಇತ್ತು ಯಾಕಂದರೆ ಜನ ಇವತ್ತು ಒಬ್ಬ ಮಾಜಿ ಮುಖ್ಯಮಂತ್ರಿ ಮಗನ ಮೇಲೆ ಒಬ್ಬ ಯೋಗೀಶ್ವರನ ಗೆಲ್ಸಿರೋದ್ರಿಂದ ಒಂದು ಒಳ್ಳೆಯ ಮರ್ಯಾದೆಯನ್ನು ಗೌರವನ ಕೊಟ್ಟಿದ್ರಪ್ಪ ಡಿ ಕೆ ಶಿವಕುಮಾರ್ ಅವ್ರಿಗೆ ಡಿ ಕೆ ಶಿವಕುಮಾರ್ ಅವ್ರಿಗೂ ಕೂಡ ಮುಂದಿನ ದಿವಸ ಒಂದು ಅವಕಾಶ ಸಿಗ್ತದೆ ಈ ಒಂದು ಗೌರವದಿಂದ ಅಂತ ಮಾತನ್ನು ಹೇಳಿದ್ದೀನಿ ಡಿ ಸಿ ಎಂ ಕೂಡ ಒಂದು ಜೆಡಿಎಸ್ನ ಕಾರ್ಯಕರ್ತರಿಗೆ ಎಲ್ರಿಗೂ ಆಹ್ವಾನ ನೀಡಿದ್ದೀವಿ ರೀ ಬರೀ ಜೆ ಡಿ ಎಸ್ನವರು ಅಂತಲ್ಲ ಬಿ ಜೆ ಪಿ ಅವ್ರಿಗೂ ಆಹ್ವಾನ ನೀಡಿದ್ದೀವಿ ಯಾರೇ ನಮ್ಮ ಪಕ್ಷದ ತತ್ವ ಸಿದ್ಧಾಂತ ಒಬ್ಬಂದರೆ ನಮ್ಮ ಉದ್ದೇಶ ಏನಂತಂದರೆ ಜಿಲ್ಲೆಯ ಅಭಿವೃದ್ಧಿ ಜಿಲ್ಲೆ ಅಭಿವೃದ್ಧಿಗೆ ಎಲ್ಲರೂ ಬಂದು ಕೈ ಜೋಡಿಸಿ ಅಂತೇಳಿ ಮನವಿ ಮಾಡಿದ್ದೀವಿ ಕೇಂದ್ರ ಬಜೆಟ್ ಅನೌನ್ಸ್ ಆಯಿತು ರಾಜ್ಯಕ್ಕೆ ಪ್ರಧಾನ ಕೊರತೆ ಇದೆ ಅಂತ ಕೂಡ ಸಾಕಷ್ಟು ಹೇಳ್ತಾ ಇದ್ದಾರೆ ಕಾಂಗ್ರೆಸ್ ನಾಯಕರು ಕೇಂದ್ರ ಸಚಿವರು ಹೇಳ್ತಾರೆ ಯಾರು ರಾಜ್ಯದ ಯಾವ ಮಂತ್ರಿಗಳು ನನ್ನ ಸಂಪರ್ಕ ಮಾಡಿಲ್ಲ ಅಂದರೆ ಹೇಳ್ತೀನಿ ಅಂತ ನಾನು ಮಂತ್ರಿ ಆಗಿದ್ದೀನಿ ನಾನು ಯಾರು ಸಂಪರ್ಕ ನೋಡಿರಿ ಕುಮಾರ ಸ್ವಾಮಿ ಅವರು ಹೋಗಿ ಮುಖ್ಯಮಂತ್ರಿಗಳನ್ನ ಸಂಪರ್ಕ ಮಾಡ್ತಿದಾರೆ ಮೊದಲು ಬಜೆಟ್ ಮಂಡನೆ ಮಾಡ್ಬೇಕಾರೆ ಅವರು ಎಮ್ ಎಲ್ ಎ ಆಗಿದ್ದಾಗ ಅವ್ರಿಗೆ ಇರಬೇಕು ಈ ರಾಜ್ಯಕ್ಕೆ ಏನು ತತ್ತೀನಿ ಅಂತೇಳಿ ಅವ್ರ ತಲೆಯಲ್ಲಿ ಇರಬೇಕು ಯಾರು ಹೋಗ್ ಕೇಳಬೇಕು ಅವಶ್ಯಕತೆ ಇಲ್ಲ ಅಂದರೆ ಅವ್ರು ಕೇಳಲಿಲ್ಲ ಅಂದ್ರೆ ಇವ್ರು ಮಾಡಲ್ಲ ಅಂತನಾ ಅರ್ಥ ಮೇಕೆ ದಾಟ್ ಯೋಜನೆ ಬಗ್ಗೆ ಪ್ರಸ್ತಾಪ ಇಲ್ಲ ಯಾವ ವಿಚಾರಗಳಲ್ಲೂ ಪ್ರಸ್ತಾಪ ಇಲ್ಲ ಈ ರಾಜ್ಯನ ಕಡೆಗಣಿಸಿದ್ದಾರೆ ಅಂದರೆ ಇವ್ರ ಹೋಗಿ ಕಾಲು ಹಿಡ್ಕೋಬೇಕಾಗಿತ್ತ ಕಾಲು ಹಿಡ್ಕೊಂಡು ಸ್ವಾಮಿ ಮಾಡಿಕೊಡಿ ಅಂತ ದಯಾ ದಯಾಭಿಕ್ಷೆ ಕೇಳಬೇಕಾಗಿತ್ತಾ ಇದೆಲ್ಲ ಒಳ್ಳೆ ಬೆಳವಣಿಗೆ ಎಲ್ಲ ಒಳ್ಳೆ ಮಾ ಇದೆಲ್ಲ ಜನ ನಿಮ್ಮನ್ನು ಗೆಲ್ಸಿರೋದು ಇವ್ರು ಕೇಳಲಿ ಅಂತ ಕೆಲ್ಸವ್ರ ಕರ್ನಾಟಕ ರಾಜ್ಯದ ಜನ ಇವ್ರನ್ನ ಕೇಳಲಿ ಅಂತ ಗೆಲ್ಸವ್ರಾ ಮಂಡ್ಯದವ್ರು ಇವ್ರನ್ನ ಕೇಳಲಿ ಅಂತ ಕೆಲ್ಸವ್ರಾ ನಿಮ್ಮ ಕೆಲಸ ಏನು ನಿಮ್ಮ ಡ್ಯೂಟಿ ಏನು ನಿಮ್ಮ ಡ್ಯೂಟಿ ನೀವು ಮಾಡಿ ಅದನ್ನು ಬಿಟ್ಬಿಟ್ಟು ಅವ್ರು ಕೇಳಲಿಲ್ಲ ಇವ್ರು ಕೇಳಲಿಲ್ಲ ಅಂದ್ಕೊಂಡು ಅಂದರೆ ಇವ್ರದೇನು ನಡೆಯೋಲ್ಲ ಅಂತ ಅರ್ಥ ಆಯ್ತಲ್ಲ ಈಗ ಕೇಂದ್ರದಲ್ಲಿ ಮ ನರೇಂದ್ರ ಮೋದಿಯವ್ರ ಮುಂದೆ ಇವ್ರದ್ದು ಏನು ಬೇಯಲ್ಲ ಇವರು ನಾವೇನೋ ಬದಲಾವಣೆ ಆಗ್ಬಿಡ್ತದೆ ಅವರು ಬೇರೆ ಮಂತ್ರಿಗಳ ಥರ ಅಲ್ಲ ಈ ರಾಜ್ಯದಲ್ಲಿರ್ತಕ್ಕಂಥ ಬೇರೆ ಮಂತ್ರಿಗಳ ಥರ ಅಲ್ಲ ಅಂತ ಅಂದ್ಕೊಟ್ಟಿದ್ದೆವು ನಾವು ಇವರು ಅವರಲ್ಲಿ ಒಬ್ಬರು ಆದರೆ ಅಷ್ಟೇ ಇವ್ರಿಗೂ ಏನು ಗೌರವ ಇಲ್ಲ ಅಂತ ಈಗ ಅರ್ಥ ಆಯ್ತು ನಮಗೆ ಕೇಂದ್ರದಲ್ಲಿ ನರೇಂದ್ರ ಅವ್ರ ಹತ್ರ ಅಮಿತ್ ಶಾ ಅವ್ರ ಹತ್ರ ಇವ್ರಿಗೂ ಕೂಡ ಗೌರವ ಇಲ್ಲ ಅಷ್ಟಕ್ಕೆ ಅಷ್ಟೇ ಅಂತಕ್ಕಂಥದ್ದು ಇವತ್ತಿನ ಇದೆ ನಮ್ಗೆ ಅರ್ಥ ಆಗ್ತದೆ ಬೇರೆ ಬೇರೆ ರಾಜ್ಯದ ಮಂತ್ರಿಗಳನ್ನ ಬಂದು ಆಗ್ತಾರೆ ಸಿ ಎಮ್ಗಳು ಕರ್ನಾಟಕ ರಾಜ್ಯದ ಇವರು ಕರ್ ಇವರು ಕರ್ನಾಟಕದವ್ರೇ ಅಲ್ವೇನ್ರಿ ಕರ್ನಾಟಕ ಸಮಸ್ಯೆ ಇವ್ರಿಗೆ ಗೊತ್ತಿಲ್ವೇನ್ರಿ ಕರ್ನಾಟಕ ಸಮಸ್ಯೆ ಇವ್ರು ಬಗೆಹರಿಸಿ ಇವರೇ ಕ್ರೆಡಿಟ್ ತೊಗೊಳ್ಳಿ ಬಿಡಿ ಯಾರು ಹೇಳಿದ್ರು ನೋಡಿ ಈ ಕೆಲಸ ಮಾಡಿದ್ದೀನಿ ಅಂತ ಹೇಳಿ ಕ್ರೆಡಿಟ್ ಆಗೋ ಜನ ಇವರಿಗೆ ಕೊಡ್ತಾರೆ ಸರ್ ಅದಲ್ಲ ಸರ್ ಹೇಳೋದು ಈಗ ಮಂತ್ರಿ ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡ್ತಾರೆ ಭೇಟಿ ಮಾಡೋ ಈಚೆ ಬಂದ್ರೆ ನಾನು ಸ್ಪಂದಿಸಿಲ್ಲ ಅಂತ ಪ್ಲೀಸ್ ಅವ್ರು ಕೇಳ್ರಿ ಯಾರನ್ನ ಭೇಟಿ ಮಾಡಬೇಕು ಅವ್ರನ್ನ ಭೇಟಿ ಮಾಡೋರೆ ಪ್ರಧಾನಮಂತ್ರಿಗಳನ್ನ ಹೋಗಿ ಭೇಟಿ ಮಾಡವರೆ ಪ್ರಧಾನಮಂತ್ರಿಗಳಿಗೆ ಮನವಿ ಕೊಟ್ಟವ್ರೆ ನೀವರು ಅದ್ರ ಬಗ್ಗೆ ಚರ್ಚೆ ಮಾಡಬೇಕು ಇವರು ನಮ್ಮ ಮಂತ್ರಿ ಈ ರಾಜ್ಯದ ಅವ್ರ ಬಗ್ಗೆ ಅದ್ರ ಬಗ್ಗೆ ಕರೆದು ಮಾತಾಡಿ ಏನೇನು ಕೇಳೋವ್ರೆ ಏನೇನು ಮಾಡಬೇಕು ಅಂತ ಚರ್ಚೆ ಮಾಡ್ಬೇಕಲ್ವಾ ಭದ್ರಾ ಮೇಲ್ದಂಡೆ ಯೋಜನೆಗೆ ಐದು ಸಾವಿರದ ಮುನ್ನೂರು ಕೋಟಿ ಕೊಟ್ಟಿರೋದ್ನೇ ಇವರು ಬಿಡುಗಡೆ ಮಾಡ್ಸೋಕ್ಕಾಗಿಲ್ಲ ಇನ್ನೇನು ಮಾತಾಡ್ತಾರ್ರಿ ಸುಮ್ಮನೆ ಎಲ್ಲ ಪೊ ಪುಲ್ಡೇ ಬುಡಕ್ಕೆ ಹೋಗೋರು ಅಷ್ಟೇ ಅವರಿಗೆಲ್ಲ ಕೇಂದ್ರಕ್ಕೆ